ಏನು ಕಂಬಳಿಪುರ ಶ್ರೀ ಕ್ಷೇತ್ರ ಅಮ್ಮ ಶಕ್ತಿಪೀಠ ಅಂತ ಮಾಡಿಕೊಂಡು ಇವತ್ತಿನ ದಿನ ನಮ್ಮ ಆಟೋ ಚಾಲಕರ ಘಟಕ ಅವರೊಂದು ಸುಮಾರು ಇನ್ನೂರೈವತ್ತು ಆಟೋ ಆಟೋಗಳನ್ನ ಬೀದಿಗೆ ಬರುವಂತೆ ಅವರು ಬಿಟ್ಟಿದ್ದಾರೆ. ಯಾಕಂದ್ರೆ ಸುಮಾರು ಜನ ಅದರಿಂದ ಹೊಟ್ಟೆ ತುಂಬಿಕೊಂಡು ಜಾಸ್ತಿ ಜನ ಆ, ಕೂಲಿ ಮಾಡಿಕೊಂಡು ಓಡಾಡ್ಕೊಂಡಿರೋರೆಲ್ಲರೂ ಒಳ್ಳೆ ಪ್ರಯತ್ನಕ್ಕೆ ಒಳ್ಳೆ ಹಂತಕ್ಕೆ ಬಂದಿದ್ರು. ಆದ್ರೆ ಇವತ್ತಿನ ಅವ್ರು ಏನ್ ದುರುದ್ದೇಶ ಇಟ್ಕೊಂಡಿದ್ರು, ಏನ್ ಮಾಡಿದ್ರು ಗೊತ್ತಿಲ್ಲ. ಆದ್ರೆ ಆಟೋ ಚಾಲಕರ ಒಂದು ಹೊಟ್ಟೆ ಮೇಲೆ ಹೊಡೆದಿದ್ದಾರೆ. ದಯವಿಟ್ಟು ಆದಷ್ಟು ಬೇಗ ಮೊನ್ನೆ ಯಾರು ನಮ್ಮ ಶಾಸಕರಿದ್ದಾರೆ ಅವರು ಇದನ್ನ ಗಮನಕ್ಕೆ ತಗೊಂಡು ಆಟೋ ಚಾಲಕರಿಗೆ ಒಳ್ಳೆ ಸುವ್ಯವಸ್ಥೆ ಮಾಡಿಕೊಟ್ಟು ಅವ್ರ ಜೀವನ ನಡೆಸೋದಕ್ಕೆ ದಾರಿ ಮಾಡಿಕೊಡ್ಬೇಕಂತ ತಮ್ಮ ಗಮನಕ್ಕೆ ಸಹ ನಾವು ನೀಡ್ತಾ ಇದ್ದೀವಿ.
ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ಕಂಬಳಿಪುರ ಗ್ರಾಮದ ಅಮ್ಮ ಶಕ್ತಿಪೀಠಕ್ಕೆ ಅಕ್ಟೋಬರ್ ಎರಡರಂದು ಶಾಸಕ ಶರತ್ ಬಚ್ಚೇಗೌಡರ ನೇತೃತ್ವದಲ್ಲಿ ಎರಡು ಬಿಎಂಟಿಸಿ ಬಸ್ಗಳ ಸಂಚಾರಕ್ಕೆ ಚಾಲನೆಯನ್ನ ನೀಡಲಾಗಿತ್ತು. ಕಂಬಳಿಪುರ ಗ್ರಾಮದ ಅಮ್ಮ ಶಕ್ತಿಪೀಠವು ಹಲವಾರು ಪವಾಡಗಳಿಂದ ಸಹಸ್ರಾರು ಭಕ್ತರನ್ನ ತನ್ನತ್ತ ಸೆಳೆಯುತ್ತಿದ್ದು, ಪ್ರತಿದಿನ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಅಮ್ಮ ಶಕ್ತಿಪೀಠಕ್ಕೆ ಬಂದು ಹೋಗುತ್ತಿದ್ದಾರೆ. ಇದಕ್ಕೂ ಮೊದಲು ಆಟೋಗಳಲ್ಲಿ ಕಂಬಳಿಪುರಕ್ಕೆ ಸಂಚಾರ ಮಾಡಬೇಕಿತ್ತು. ಈ ಹಿನ್ನೆಲೆಯಲ್ಲಿ ಶಾಸಕ ಶರತ್ ಬಚ್ಚೇಗೌಡರವರು ಎರಡು ಬಿಎಂಟಿಸಿ ಬಸ್ಗಳಿಗೆ ಚಾಲನೆಯನ್ನ ನೀಡಿದರು. ಆದರೆ ಈ ಬಸ್ಗಳ ಸಂಚಾರದಿಂದ ಆಟೋಗಳನ್ನು ನಂಬಿಕೊಂಡು ಜೀವನ ಮಾಡುತ್ತಿದ್ದ ಆಟೋ ಚಾಲಕರ ಬದುಕು ಬೀದಿಗೆ ಬೀಳುವಂತಾಗಿದೆ ಎಂದು ಭೀಮ್ ಸೇವಾ ಸಮಿತಿ ಸಂಘಟನೆ ರಾಜ್ಯಾಧ್ಯಕ್ಷ ಶ್ರೀಕಾಂತ್ ರಾವಣ್ ಅವರು ತಿಳಿಸಿದ್ದಾರೆ. ಪ್ರಾರಂಭದಲ್ಲಿ ಒಂದೆರಡು ಬಸ್ಗಳು ಸಂಚಾರ ಮಾಡುತ್ತಿತ್ತು. ಆದರೆ ಈಗ ಹತ್ತಕ್ಕೂ ಹೆಚ್ಚಿನ ಬಸ್ಗಳು ಪ್ರತಿನಿತ್ಯ ಸಂಚಾರ ಮಾಡುತ್ತಿದ್ದು, ಆಟೋಗಳನ್ನೇ ನಂಬಿ ಜೀವನ ಮಾಡಿಕೊಂಡಿದ್ದಂಥ ಆಟೋ ಚಾಲಕರ ಬದುಕು ಮೂರ ಬಟ್ಟೆಯಾಗಿದೆ. ಅಲ್ಲಿನ ಆದಾಯವನ್ನು ನಂಬಿಕೊಂಡು ಸಾಕಷ್ಟು ವ್ಯವಹಾರಗಳನ್ನು ಕಟ್ಟಿಕೊಂಡಿದ್ದಂತಹ ಆಟೋ ಚಾಲಕರು ಈ ಬಸ್ಗಳ ಸಂಚಾರದಿಂದ ಯಾವುದೇ ರೀತಿಯ ಆದಾಯ ಇಲ್ಲದೆ ಸಾಕಷ್ಟು ಪರಿತಪಿಸುವಂತಾಗಿದೆ. ಆದ್ದರಿಂದ ಒಂದೆರಡು ಬಸ್ಗಳನ್ನು ಸಂಚಾರ ಮಾಡಿಸಿದರೆ ಓಕೆ, ಹೆಚ್ಚಿನ ಬಸ್ಸುಗಳನ್ನು ನಿಲ್ಲಿಸುವ ಮೂಲಕ ಆಟೋ ಚಾಲಕರಿಗೆ ಅನುಕೂಲ ಮಾಡಿಕೊಡಬೇಕು. ಈ ನಿಟ್ಟಿನಲ್ಲಿ ಶಾಸಕ ಶರತ್ ಬಚ್ಚೇಗೌಡ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಕೂಡ ಮನವಿಯನ್ನು ಸಲ್ಲಿಸುತ್ತೇವೆ ಎಂದು ತಿಳಿಸಿದರು.
ಅದೇ ರೀತಿ ಇವತ್ತಿನ ದಿನ ಈ ಒಂದು ರ್ಯಾಲಿಯ ಮುಖಾಂತರ ಮತ್ತೆ ನಮ್ಮ ತಾಲೂಕಿನ ಜನಪ್ರತಿನಿಧಿಗಳಿಗೆ ಹಾಗೂ ಏನು ಸಂಬಂಧಪಟ್ಟ ತಾಲೂಕು ದಂಡಾಧಿಕಾರಿಗಳಿಗೆ ಗಮನ ಕೊಡೋದೊಂದು ವಿಚಾರ ಏನಂದ್ರೆ, ಏನು ಕಂಬಳಿಪುರ ಶ್ರೀ ಕ್ಷೇತ್ರ ಅಮ್ಮ ಶಕ್ತಿಪೀಠ ಅಂತ ಮಾಡಿಕೊಂಡು ಇವತ್ತಿನ ದಿನ ನಮ್ಮ ಆಟೋ ಚಾಲಕರ ಘಟಕ ಅವರೊಂದು ಸುಮಾರು ಇನ್ನೂರೈವತ್ತು ಆಟೋ ಆಟೋಗಳನ್ನ ಬೀದಿಗೆ ಬರುವಂತೆ ಅವರು ಬಿಟ್ಟಿದ್ದಾರೆ. ಯಾಕಂದ್ರೆ ಸುಮಾರು ಜನ ಅದರಿಂದ ಹೊಟ್ಟೆ ತುಂಬಿಕೊಂಡು ಜಾಸ್ತಿ ಜನ ಆ, ಕೂಲಿ ಮಾಡಿಕೊಂಡು ಓಡಾಡ್ಕೊಂಡಿರೋರೆಲ್ಲರೂ ಒಳ್ಳೆ ಪ್ರಯತ್ನಕ್ಕೆ ಒಳ್ಳೆ ಹಂತಕ್ಕೆ ಬಂದಿದ್ರು. ಆದ್ರೆ ಇವತ್ತಿನ ಅವ್ರು ಏನ್ ದುರುದ್ದೇಶ ಇಟ್ಕೊಂಡಿದ್ರು, ಏನ್ ಮಾಡಿದ್ರು ಗೊತ್ತಿಲ್ಲ. ಆದ್ರೆ ಆಟೋ ಚಾಲಕರ ಒಂದು ಹೊಟ್ಟೆ ಮೇಲೆ ಹೊಡೆದಿದ್ದಾರೆ. ದಯವಿಟ್ಟು ಆದಷ್ಟು ಬೇಗ ಮೊನ್ನೆ ಯಾರು ನಮ್ಮ ಶಾಸಕರಿದ್ದಾರೆ ಅವರು ಇದನ್ನ ಗಮನಕ್ಕೆ ತಗೊಂಡು ಆಟೋ ಚಾಲಕರಿಗೆ ಒಳ್ಳೆ ಸುವ್ಯವಸ್ಥೆ ಮಾಡಿಕೊಟ್ಟು ಅವ್ರ ಜೀವನ ನಡೆಸೋದಕ್ಕೆ ದಾರಿ ಮಾಡಿಕೊಡ್ಬೇಕಂತ ತಮ್ಮ ಗಮನಕ್ಕೆ ಸಹ ನಾವು ನೀಡ್ತಾ ಇದ್ದೀವಿ. ಒಂದ್ ಇನ್ನೂರ ಐವತ್ತು ಆಟೋಗಳು ಆ ದೇವಸ್ಥಾನ ಸ್ಟಾರ್ಟ್ ಆದಾಗಿಂದ ಆ ದೇವಸ್ಥಾನ ಒಳ್ಳೆ ಹಂತಕ್ಕೆ ಬರೋವರೆಗೂ ಅಲ್ಲಿರುವಂತ ಆಟೋ ಚಾಲಕರ ಏನು ಒಂದು ಮಧ್ಯಮ ವರ್ಗದ ಕುಟುಂಬದವರು ಆ ಕ್ಷೇತ್ರದ ಬಗ್ಗೆ ತುಂಬಾನೇ ಒಳ್ಳೇದಾಗಿ ಹೇಳಿ ಪ್ರತಿಯೊಬ್ಬರನ್ನ ಕರ್ಕೊಂಡಾಗ ಟೂರಿಸ್ಟ್ ಅವ್ರನ್ನ ಅವ್ರಿಗೆ ದೇವಸ್ಥಾನ ತೋರಿಸಿ ಅವ್ರಿಗೆ ಒಳ್ಳೆ ಸಂಪಾದನೆ ಆಗೋದ್ರೆ ಒಳ್ಳೆ ಲೆವೆಲ್ ತರೋವರೆಗೂ ಅವರು ಚಾಲಕರ ಪರ ಇದ್ರು. ಅದಾದ ನಂತರ ಏನು ಅವ್ರಿಗೆ ದುಡ್ಡಿನ ಆಸೆ, ದುಡ್ಡು ಜಾಸ್ತಿ ಆದಷ್ಟುಗುನು ಚಾಲಕರು ಹೊಟ್ಟೆ ಮೇಲೆ ಹೊಡೆಯಕ್ ಸ್ಟಾರ್ಟ್ ಮಾಡ್ತಾರೆ. ಯಾವ ರೀತಿ ಬಸ್ಗಳನ್ನ ಎರಡು ಅಂತ ಹೇಳ್ಬಿಟ್ಟು ಸುಮಾರು ಇವತ್ತು ಹನ್ನೆರಡರಿಂದ ಹದಿಮೂರು ಬಸ್ಗಳನ್ನ ಹಾಕಿದ್ದಾರೆ. ಅಲ್ಲಿ ಏನ್ ಇ ಎಂ I ಇಂದ ಗಾಡಿಗಳು ತಗೊಂಡು ಇವತ್ತಿನ ದಿನ ಸುಮಾರು ಜನ ಆಟೋಗಳನ್ನ ಮತ್ತೆ ಗಿರ್ವಿಕ್ಕೆ ಹಳೆ ಒಂದು ದಾರಿಗೆ ಇಳ್ದವ್ರೆ. ಯಾರ್ಯಾರು ಓಡಾಡ್ಕೊಂಡಿದ್ರು ಪ್ರತಿಯೊಬ್ಬರು ಒಳ್ಳೆ ಹಂತಕ್ಕೆ ಬಂದ್ರೆ ನಾವು ಸಂತೋಷದಿಂದ ಇದ್ರಿ. ಆದ್ರೆ ಮತ್ತೆ ಅವ್ರನ್ನ ಅದೇ ದಾರಿಗೆ ತಳ್ತಾ ಇದ್ದಾರೆ. ಇದಕ್ಕೆ ಸೂಕ್ಷ್ಮವಾಗಿ ಏನು ಮಾನ್ಯ ನಮ್ಮ ತಾಲೂಕು ಹೊಸಕೋಟೆ ವಿಧಾನಸಭಾ ಕ್ಷೇತ್ರ ಏನು ಎಂ ಎಲ್ ಅವರಿದ್ದಾರೆ, ಅವರು ಸೂಕ್ಷ್ಮವಾಗಿ ಇದನ್ನ ತೆಗೆದುಕೊಂಡು ನಮ್ಮ ಆಟೋ ಚಾಲಕರಿಗೆ ಒಳ್ಳೆ ಅವ್ರಿಗೆ ಒಳ್ಳೆ ಭದ್ರತೆ, ಒಳ್ಳೆ ಅವ್ರಿಗೆ ವ್ಯವಸ್ಥೆ ಮಾಡ್ಕೊಡ್ಬೇಕು. ಮುಂದಿನ ದಿನದಲ್ಲಿ ಆಟೋ ವ್ಯವಸ್ಥೆ ಮಾಡಿಕೊಟ್ಟು ಎಲ್ಲಾ ಕುಟುಂಬ ಬಡ ಕುಟುಂಬದವರು ಪೋಷಣೆಗಾಗಿ ಅವ್ರು ಇವತ್ತಿನ ಆಟೋ ನಂಬ್ಕೊಂಡಿದ್ರೆ ಅವ್ರಿಗೆ ವ್ಯವಸ್ಥೆ ಮಾಡ್ಕೊಡ್ಬೇಕಂತ ಅವ್ರ ಗಮನಕ್ಕೆ ಇವತ್ತಿನ ದಿನ ನಾವು ನೀಡ್ತಾ ಇದ್ದೀವಿ.
ಸಡನ್ ಸಡನ್ ಆಗಿ ನಮಗೆ ಬಸ್ ಹಾಕ್ಬಿಟ್ರು. ಏನೋ ಎರಡಿದ್ರೆ ಓಕೆ, ಬಸ್ಕೊಂಡು ಏನೋ ಜೀವನ ಮಾಡ್ತೀವಿ. ಹಿಂದಿಂದ ಹಿಂದಿಂದೇನೋ ಬಸ್ಗಳು ಬರ್ತಾನೆ ಇದೆ ಸರ್. ಎರಡು ಅಂತ ಹೇಳಿ ನಾವು ಎಮ್ ಎಲ್ ಎ ಅವ್ರಿಗೂ ಮನವಿ ಕೊಟ್ಟಿದ್ದೀರಿ, ಎಮ್ ಎಲ್ ಎ ಅವ್ರಿಗೂ ಮನವಿ ಕೊಟ್ಟಿದ್ದೀರಿ, ಮತ್ತು ತಹಸೀಲ್ದಾರ್ ಅವ್ರಿಗೂ ಹೇಳಿದ್ದೀರಿ. ಎರಡು ಅಂತ ಹೇಳಿ ಇದು ಮಾಡಿದ್ರು. ಮತ್ತೆ ಇವಾಗ ಹಿಂದಿಂದ ಹಿಂದಿಂದ ಬಸ್.
ಕಂಬಳಿಪುರ ಅಮ್ಮ ಶಕ್ತಿ ಪೀಠದಲ್ಲಿ ಯಾವ ತರ ಆಗಿದೆ ಅಂದ್ರೆ, ಆ, ಜನ ಮಾಡ್ಲೋ ಜಾತ್ರೆ ಮಾಡ್ಲೋ ಅಂತ ಹೇಳ್ಬಿಟ್ಟು ಆಟೋದವ್ರನ್ನ ಬಳಸ್ಕೊಂಡು ತುಂಬಾ ಹೆಸರು ಹೆಸರು ಮಾಡಿಸ್ಕೊಂಡಿದ್ದವರು ಈಗ ಅವರು ಕೋಟಿಗಳು ಸಂಪಾದನೆ ಮಾಡ್ಕೊಂಡ್ಬಿಟ್ರು. ಆಟೋದವರೆಲ್ಲ ಕೂಲಿ ಕಾರ್ಮಿಕರಾಗಿ ಅವತ್ತಿಂದ ಇವತ್ತವರೆಗೂ ದುಡ್ದಿದ್ದಾರೆ ಅಲ್ಲಿ. ಈಗ ಅದನ್ನ ನಂಬ್ಕೊಂಡ್ಬಿಟ್ಟು ಹತ್ತು ಸಾವಿರ ಸಂಪಾದನೆ ಮಾಡೋರು ಇಪ್ಪತ್ತು ಸಾವಿರ ಕಮಿಟ್ಮೆಂಟ್ ಇಟ್ಕೊಂಡ್ಬಿಟ್ಟಿದ್ದಾರೆ. ಈಗ ಅದನ್ನ ಸಡನ್ ಆಗಿ ನಿಲ್ಸ್ಬಿಟ್ರೆ ಈ ಗಾಡಿಗಳೆಲ್ಲ ಈಗ ಸೀಸಿಂಗ್ ವರ್ಗು ಸೀಸಿಂಗ್ ಆರ್ಡರ್ ತಗೊಂಡ್ ಹೋಗ್ತಾ ಇಲ್ಲ, ಆ ತರ ಪರಿಸ್ಥಿತಿ ಆಗಿದೆ. ನಾವು ಅದನ್ನ ಮನೆ ಮುಂದೆ ನಿಲ್ಸ್ಕೊಂಡು ಲೋನ್ ಕಟ್ಟಕ್ ಆಗ್ತಾ ಇಲ್ಲ ಡ್ರೈವರ್ಗಳ ಕೈಯಲ್ಲಿ, ತುಂಬಾ ಕಷ್ಟದಲ್ಲಿದ್ದಾರೆ. ಇಲ್ಲ ಲೋನ್ಗಳು ಕಟ್ ಕ್ಲಿಯರ್ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಬಸ್ಗಳು ಕ್ಯಾನ್ಸಲ್ ಮಾಡ್ಕೊಳ್ಳಿ ನಮ್ಗೆ. ಇದ್ರ ಮೇಲೆ ಅವ್ರು ಮನ್ವಿ ಮಾಡ್ಕೊಳೋದು ಇಷ್ಟೇ ನಾನು. ಇಲ್ಲ ಗಾಡಿಗಳನ್ನ ಸ್ವಂತ ಮಾಡಿಸ್ಕೊಳ್ಳಿ, ಇಲ್ಲ ಅಂದ್ರೆ ಮತ್ತೆ ಆ ಬಸ್ಗಳು ಕ್ಯಾನ್ಸಲ್ ಮಾಡಿಸ್ಕೊಳ್ಳಿ, ದುಡಿಯೋಕ್ ಒಂದ್ ದಾರಿ ಮಾಡ್ಕೊಳ್ಳಿ ನಮ್ಗೆ.